ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ರೈತರ ವಿಡಿಯೋಕ್ಕೆ ಸ್ವಾಗತ. ಆ್ಯಕ್ಚುಲಿ ನಿಮಗೆಲ್ಲ ನಂಗೆ ನಾನು ಸ್ವಾಗತ ಹೇಳ್ಕೊಬೇಕು. ಯಾಕಪ್ಪ ಅಂದ್ರೆ ನಾನು ಒಂದು ಎಂಟು ಹತ್ತು ದಿನ ಆಯ್ತು ಇವಾಗ ವಿಡಿಯೋ ಮಾಡಿದ್ದಿಲ್ಲ. ಯಾಕಪ್ಪ ಅಂದ್ರೆ ನನಗೆ ಯಾರೂ ಬ್ಯಾಡ್ ಕಮೆಂಟ್ ಹಾಕಿಲ್ಲ. ಆದರೆ ಹೊರಗಿನವ್ರ ಸ್ವಲ್ಪ ವಿಡಿಯೋ ನೋಡಿದವರೆಲ್ಲ ಹೇಳೋಣ ಒಂಥರ ಅನ್ನಿಸ್ಬಿಡ್ತೈತಿ. ಹಂಗೆ ನಾನು ಬ್ಯಾಡ್ ಕಮೆಂಟ್ಸ್ ಅಂತೂ ಯಾವೂ ಬಂದಿಲ್ಲ. ಬಟ್ ಈ ಥರ ಹೇಳೋಣ ಒಂದು ಯಾಕೆ ಬಿಡಪ್ಪ ಅನಿಸ್ಬಿಡ್ತೈತಿ. ಹಾಗಾಗಿ ವಿಡಿಯೋನ ಮಾಡಿದ್ದಿಲ್ಲ. ಆದ್ರೆ ನಮ್ಮ ಅಣ್ಣಗಳು ತುಂಬ ಜನ ಇನ್ಸ್ಟಾಗ್ರಾಮ್ನಾಗ ಕೇಳಾತ್ತೀರಿ, ಯಾಕಕ್ಕ ವಿಡಿಯೋ ಮಾಡತ್ತಿಲ್ಲ, ವಿಡಿಯೋ ಮಾಡಿರಿ, ನೀವು ರೈತರ ಬಗ್ಗೆ ಹೇಳ್ತೀರಿ, ಯಾಕೆ ಹೆದರ್ಕೋತೀರಿ? ನಾ ಯಾವಾಗಲೂ ಇದನ್ನೇ ಹೇಳ್ತೀನಿ. ಅವರು ಎಲ್ಲ ಯಾವಾಗಲೂ ಅದನ್ನೇ ಹೇಳ್ತಾರೆ ನನಗೆ ಜಾಸ್ತಿ. ಸೊ ಹಾಗಾಗಿ ಯಾಕೆ ಮಾಡಬಾರ್ದು ವಿಡಿಯೋ ಅಂತ ಅನ್ನಿಸ್ತು. ಆದ್ರೂ ಅದಾದ ಬಳಿಕ ಈಗ ಮೂರು ದಿನ ಆಯ್ತು ಎಲ್ಲಿದ್ದಾಳೆ ಅಂದ್ಕೊಂಡು ಬಿಟ್ಟಿದ್ದೆ. ಅವರ ಹೇ ಒತ್ತಾಯದ ಮೇರೆಗೆನ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡೀನಿ ನಾನು. ರೈತರ ಬಗ್ಗೆ ತಿಳಿಸುವಂಥವ್ರಾಗ ಕೆಲಸ ಮಾಡತ್ತೀರಿ, ನೀವು ಬಿಡಬ್ಯಾಡ್ರಿ, ಕಂಟಿನ್ಯೂ ಮಾಡಿರಿ ಅಂಥೇಳಿ ಮೆಸೇಜ್ ಹಾಕಾಕತ್ತಿದ್ರು. ಸೊ ಹಾಗಾಗಿ ಮತ್ತೆ ವಿಡಿಯೋನ ಸ್ಟಾರ್ಟ್ ಮಾಡೇನಿ. ತುಂಬ ಜನ ನಾ ವಿಡಿಯೋ ಮಾಡ್ಲಿಕ್ಕೂ ತುಂಬ ಜನ ಸಪೋರ್ಟ್ ಮಾಡ್ಯಾರ. ಮೊದಲು ನಾನು ವಿಡಿಯೋ ಮಾಡ್ಬೇಕಾರೆ ನೂರ ತೊಂಬತ್ತೇನೋ ಇತ್ತು ಸಬ್ಸ್ಕ್ರೈಬ್ಸ. ಇವಾಗ ನೂ ಎರಡು ನೂರ ಹದಿನಾರನ್ನು ಹದಿನೇಳು ಜನ ಆಗ್ಯಾರ. ಇಷ್ಟು ಜನ ನಾನು ವಿಡಿಯೋ ಮಾಡ್ಲಿಕ್ಕರು ಜಸ್ಟ್ ನಾನು ರೀಲ್ಸನ್ನ ಅಪ್ಲೋಡ್ ಮಾಡಿದ್ನಿ. ಸೊ ಇಷ್ಟು ಜನ ಆಗ್ಯಾರ ಅಂದ್ಬಳಕ ಯಾಕೆ ವಿಡಿಯೋನ ಸ್ಟಾರ್ಟ್ ಮಾಡಬಾರ್ದು ಅಂಥೇಳಿ ಅನಿಸ್ತು ನನಗೆ. ಇಷ್ಟು ಜನ ಮತ್ತು ಜಾಸ್ತಿನೇ ಸಪೋರ್ಟ್ ಮಾಡತ್ತಾರೆ ಅಂದ್ಬಳಕ ವಿಡಿಯೋ ಮಾಡಬೇಕಂಥೇಳಿ ಮತ್ತೆ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಇವತ್ತು ಮಂಗಳವಾರ ಅಲ್ಲ, ಹಾಗಾಗಿ ವಾರ ಕೊನೆಯ ದಿನ ಇವತ್ತು ನಮ್ಮ ಊರಲ್ಲಿ ಮಳೆ ಆಗ್ಲತ್ತೆ ವಾರ ಹಿಡ್ದಿದ್ದೀವಲ್ಲ, ಅದು ಕೊನೆಯ ದಿನ. ಸೊ ಹಾಗಾಗಿ ಇವಾಗ ಕುದಿಸಿದ ಕಡ್ಬ ಮಾಡತ್ತಿದ್ದೀವು ಬಾಣ ಕೊಡ್ಲಾಕ. ಕರ್ದದ್ದೇನು ಮಾಡಂಗಿಲ್ಲ, ವಾರ ಮುಗಿತನ ಏನು ಕರಿಯಂಗಿಲ್ಲ. ಸೊ ಹಾಗಾಗಿ ಇವತ್ತು ಲಾಸ್ಟ್ ಅಂಥೇಳಿ ಕಡ್ಬ ಮಾಡತ್ತಿದ್ವಿ. ಕಡ್ಬ ಮಾಡಿ ಅದನ್ನೆಲ್ಲ ಕ ಕುದಿಸಿ ತೆಗೆದಿಟ್ಟ. ಇವಾಗ ಸಾಂಬಾರು ಮಾಡ್ಬೇಕಂಥೇಳಿ ಕಟ್ಟಿನ ಸಾಂಬಾರೆಲ್ಲ ಬ್ಯಾಳೆ ಕುದಿಸಿದ್ದಿತ್ತಲ್ಲ, ಹಾಗಾಗಿ ಕಟ್ಟಿನ ಸಾಂಬಾರು ಮಾಡ್ಬೇಕಂಥೇಳಿ ಕಟ್ಟಿನ ಸಾಂಬಾರು ಕೂಡ ಮಾಡತ್ತೀನಿ. ಒಂದಿಷ್ಟು ಆಮ್ಯಾಗ ಕುದಿಸಿ ತೆಗೆದು ಬಾಣಕ್ಕೆ ರೆಡಿ ಮಾಡಿಟ್ಟು ಆಮ್ಯಾಗ ಕಡ್ಬ ಒಂದಿಷ್ಟು ಕರಿದ್ನಿ. ಬಾಣ ಮಾಡಿಟ್ಟು ಬಳಕ ನಡಿತೈತಿ ಮಾಡ್ಲಕ್ಕ, ಕರ್ಕೊಳಕ್ಕೆ ಏನೇ ಕರಿದಿದ್ರು ಮಾಡಕ್ಕೆ ನಡಿತೈತಿ. ಅಲ್ಲಿ ತನಕ ವಾರ ಹಿಡ್ದಂದ ಇಲ್ಲಿ ತನಕ ಏನೂ ಕರ್ದದ್ದು ಏನೂ ತಿಂಡಿನ ನಾವು ಮಾಡಂಗಿಲ್ಲ, ಬಜ್ಜಿ ಪುರಿ ಈ ಥರ. ಆಮ್ಯಾಗ ನನಗೂ ಹಸುವಾಗೈತಿನ ಚಪಾತಿ ಮಾಡಿದ್ದಿಲ್ಲ ನಾವು. ಯಾಕಪ್ಪ ಯಾಕಪ್ಪ ಅಂದ್ರೆ ಲೈಟ್ ಕೂಡ ಬೆಳಗ್ಗೆನೇ ಇದ್ದು, ಹಾಗಾಗಿ ಒಂದು ಎಲ್ಲ ದೇವ್ರು ನಮ್ಮ ಊರಾಗಿನೂ ಎರಡೆರಡು ಅದಾವ, ಹಾಗಾಗಿ ಜಾಸ್ತಿನೇ ಕಡ್ಬ ಹತ್ತಾವು. ಸೊ ಹಾಗಾಗಿ ಕಡ್ಬ ಬೇರೆ ಮಾಡಾಕತ್ತಿದ್ದೀವಲ್ಲ, ಹಾಗಾಗಿ ಕಡ್ಬ ಮಾಡ್ಕೊತನ ಅದು ತುಂಬಬೇಕು, ಆಮ್ಯಾಗ ಇದನ್ನು ಮಾಡ್ಬೇಕು. ಅದ್ರಾಗ ಬ್ಯಾಳೆ ಬೇರೆ ಜಾಸ್ತಿ ಕುದ್ಬಿಟ್ಟಿದ್ದು, ಹಾಗಾಗಿ ಎಳಕಾಗಿತ್ತು. ಅದನ್ನೆಲ್ಲ ಕುದಿಸಿ ಕುದಿಸಿ ಗಟ್ಟಿ ಮಾಡ್ಕೋಬೇಕಲ್ಲ, ಹಾಗಾಗಿ ಅದನ್ನೆಲ್ಲ ಕೂಡಿ ಮಾಡ್ಬೇಕಾರೆ ಲೇಟ್ ಆಗಿತ್ತು ಸ್ವಲ್ಪ. ಅದಕ್ಕಾಗೇನ ಇವಾಗ ಆಕಳಿಗದು ಎಲ್ಲ ಪೂಜೆ ಮಾಡ್ಯಾಳ ಅತ್ತಿ.
ನೋಡ್ಬೋದು, ಆಕಳಿಗೆ ಪೂಜೆ ಮಾಡಿ ಇವಾಗ ಅವ್ರ ಉಳ್ಕಾದ ಹೊಲ್ದಾಗ ಬಾಣ ಬನಿ ಗಿಡ ಇರ್ತೈತಲ್ಲ, ಅದಕ್ಕೆ ಬಾಣ ಕೊಡಕ್ಕೆ ಹೋಗ್ಯಾರ. ಹಂಗಾಗಿ ನಾನು ಇನ್ನೂ ಅರ್ಬಿ ಒಗಿಬೇಕು. ಸೊ ಅರ್ಬಿ ಒಗಿಬೇಕು ಅನ್ನೋಷ್ಟರಲ್ಲಿ ಬಿಸಿಲು ಭಾಳ ಆತೈತೆ ಹೇಳಿ ಇವಾಗ ಎಮ್ಮೆಗಳ ಒಳಗೆ ಕಟ್ಟಾಕತ್ತೇನಿ. ಎಮ್ಮೆಗಳು ಒಳಗೆ ಕಟ್ಟಿ ಕೇಶಿಂದ ಒಟ್ಟು ಅರ್ಬಿ ಒಗದ್ನಿ. ಇಲ್ಲೆಲ್ಲ ಮೊದಲು ಗಿಡಗಳಿದ್ದು ಎಲ್ಲ ಎಮ್ಮೆ ಹಿಂಡಾಗದು ಎಷ್ಟು ವಿಡಿಯೋದಾಗ ತೋರ್ಸಿನಲ್ಲ, ಅಲ್ಲೆಲ್ಲ ನೀಟಾಗಿ ಎಲ್ಲ ಕ್ಲೀನ್ ಮಾಡ್ಕೇಶಿಂದ ಅಲ್ಲೇ ತಿಪ್ಪಿ ಮಾಡಿವ. ಮನೆ ಹಿಂದೆ ಜಾಗ ಇಲ್ಲ ಅಂದ್ರೆ ತಿಪ್ಪಿ ತ ಗೊಬ್ಬರ ಒಗಿಬೇಕಂದ್ರೆ ಜಾಗ ಇಲ್ಲ, ಏನ್ರ ಹಾಕಿರ ಬೆಳೆ ಇತ್ತಂದ್ರೆ ತರಕ್ಕೆ ಬರಂಗಿಲ್ಲ. ಅದಕ್ಕಾಗೇನ ರೋಡ್ ಸೈಡ್ ಇರುವಂಗೆ ಅಂಥೇಳಿ ಈಗ ಮನೆ ಬಾಜುಕ್ ತಿಪ್ಪಿ ಮಾಡಿವ. ಹಾಗಾಗಿ ಅದಾದ ಬಳಿಕ ತೆಂಗಿನಕಾಯಿ ಭಾಳ ಸುಲ್ದಿದ್ರು ನೋಡ್ಬೋದು. ಅಲ್ಲಿ ಇಷ್ಟು ಬಾಣ ಹಚ್ಚೇನಿ ಇವಾಗ. ಇದನ್ನೆಲ್ಲ ಕೂಡಿಸಿ ಕಟ್ಟಿ ಬಾಣ ಊದಿನ ಕಡ್ಡಿ ಎಲ್ಲ ಹಾಕಿ ಬಾಣ ಒಯ್ಯಾತಾರ ನಮ್ಮವ್ರ ಊರಾಗೆಲ್ಲ ಕೊಡ್ಲಕ್ಕ. ಒಂದೊಂದು ಸಾರಿ ಅವ್ರಿಗೆ ಬೆಸ್ಟ್ ಐಡಿಯಾ ಹೊಳಿತೈತಿ. ಯಾವ ಥರ ಮಾಡ್ಯಾರ ನೋಡ್ರಿ. ಮೊನ್ನೆ ಮಾವಿನ ಗಿಡ ಕೊರ್ಸಿದೀವಲ್ಲ, ಅದ್ರ ಅದು ಎಲ್ಲ ಇದನ್ನ ಮಾಡಿ ಹುಡುಗರ ಬಸ್ ಬರೋ ತನಕ ಕುಂದ್ರಲಾಕ ಟೇಬಲ್ ಮಾಡ್ಯಾರ ಅಲ್ಲಿ. ಪರವಾಗಿಲ್ಲ, ಒಂದೊಂದು ಸಲ ಭಾರಿ ತಲೆ ಓಡಿಸ್ತಾರೆ ವಿಜ್ಞಾನಿಗತ್ಲೆ. ಆಮ್ಯಾಗ ಮಧ್ಯಾಹ್ನ ಎಲ್ಲ ದನಗಳಿಗೆ ಅದನ್ನೆಲ್ಲ ಮಾಡ್ಕೇಶಿಂದ ಹಂಗೆ ದನಗಳಿಗೆ ನೀರು ಕುಡ್ಸಾಕತ್ತೀನಿ ಇವಾಗ ನಾನು. ಇದಂತೂ ಸಿಕ್ಕಾಪಟ್ಟೆ ನೀರು ಕುಡಿತೈತಿ. ಬ್ಯಾಸ್ಗೆ ಟೈಮ್ನಾಗಂತೂ ಕುಡ್ಸಾರ ಬ್ಯಾಸ್ರ ಮಾಡ್ಕೋಬೇಕು ಅಷ್ಟು. ಹಂಗೆ ನಾನು ವಿಡಿಯೋ ಮಾಡ್ಕೋತನ ಟ ಅಪ್ಪನ ಜೊತೆ ಟೈಮ್ ಪಾಸ್ ಮಾಡ್ಕೋತನ ನೀರು ಕುಡ್ಸಾತೀನಿ. ಯಾಕಪ್ಪ ಅಂದ್ರೆ ಯಾರೂ ಇದ್ದಿದ್ದಿಲ್ಲ, ನಮ್ಮ ಅತ್ತಿನೂ ಬಾಣ ಕೊಡಕ್ಕೆ ಹೋಗಿದ್ರಲ್ಲ, ಅವರು ಇದ್ದಿದ್ದಿಲ್ಲ, ನಮ್ಮವರು ಊರಾಗ ಹೋಗಿದ್ರು, ಹುಡುಗರೆಲ್ಲ ಸಾಲಿಗೆ ಹೋಗ್ಯಾವ. ಇವತ್ತು ಬಿಂದುನು ಅಂಗನವಾಡಿಗೆ ಹೋಗಿಳು. ಆಮ್ಯಾಗ ಅಂಗಿ ಹಾಕೊಂಡು ಏನು ಮಾಡಕ್ಕೆ ಹೊಂಟೀವಪ್ಪ ಅಂದ್ರೆ ಟೊಮೆಟೊ ಹರಿದೈತ್ರಿ. ಈಗೊಮ್ಮೆ ಅಗದಿ ಇಷ್ಟೀಟೇ ಇದ್ದಾಗ ಟೊಮೆಟೊ ಅಗಿ ಹಚ್ಚಿದ್ದೀವಲ್ಲ ಕಬ್ಬ, ಇವಾಗ ನೋಡ್ಬೋದು ಎಷ್ಟು ಎತ್ತರ ಆಗೈತಿ. ಅಂದ್ರೆ ಇವಾಗ ಎಂಟು ಹತ್ತು ಗಣಿಕೈತಿ ಕಬ್ಬ. ಇವಾಗ ಟೊಮೆಟೊ ಕಾಯಿ ಬಂದಾವ ನಮ್ಮ. ಆಲ್ರೆಡಿ ರೇಟ್ ಹೈ ಜಂಪಾಗಿ ಹೊಡ್ಮಾಗ ಇಳಿದು ಹೋತು, ಇವಾಗ ಬಂದಾವು. ಸೊ ಇವಾಗ ಹೊಂಡಾಕತ್ತಾವ, ಇವಾಗ ಹರಿಯಾತೀವಿ ನೋಡ್ರಿ. ಸ್ವಲ್ಪ ರೌಂಡ್ ಇದ್ದಲ್ಲೆಲ್ಲ ಹತ್ತಿದಲ್ಲೆಲ್ಲ ಭಾಳ ಕೊಳ್ತಾವು. ಚಲೋ ಇದ್ದುದು ಇದ್ದುದು ನಮ್ಮ ಯಜಮಾನ್ರು ನಾನು ಕೂಡ ಇಬ್ಬರು ಕೂಡ ಹರಿಯಾಕತ್ತೀವು. ಈ ಥರ ನೋಡ್ಬೋದ ಅಲ್ಲಿ ಹೆಂಗಾಗ್ಯಾನೋ, ಹುಳ ಎಲ್ಲ ತಿನ್ಲಾಕತ್ತಾವ ಅಡ್ಡಾಡೋದ್ರಾಗ, ಅಷ್ಟು ಹಾಳಾಗ್ಯಾವು. ಏನು ಮಾಡೋಕ್ಕಾಗಂಗಿಲ್ಲ. ರೌಂಡ್ ಐತ್ಲ ಅದ್ರ ಮ್ಯಾಗ ಮತ್ತು ಇವಾಗ ಇದನ್ನ ಬೇರೆ ಮಳೆ ಬೇರೆ ಹೋಗುದಿಲ್ಲ, ತೀರಾ ಕೊಳಿಲತ್ತಾವ ಕಾಯಿ, ಗಿಡನ ಪೂರ್ತಿ ಸಮೇತ ಒಣಗ್ಲಾಕತ್ತಾವ, ಹಂಗಾಗೈತಿ. ಅಷ್ಟಾದು ಅದ ಬಳಿಕ ಚೌಳಿಕಾಯಿ ಹರಿಬೇಕಂತ ಬಕೆಟ್ ತೊಗೊಂಡು ಇಬ್ರು ಕೂಡಿಸಿ ಚೌಳಿಕಾಯಿ ಹರಿಯತ್ತೀವಿ ಇವಾಗ. ಗಿಡನೂ ಕಬ್ಬಿನಕಿಂತ ಎತ್ತರಾಗ್ಯಾವ ಚೌಳಿ ಗಿಡನೂ ಫುಲ್. ನೋಡ್ಬೋದು ಅಲ್ಲಿ ಚೌಳಿಕಾಯಿನೂ ಒಂದು ಅರ್ಧ ಬಕೆಟ್ ಹೊಂಟು ಅವ್ನು ಹರ್ಕೊಂಡು ನಾ ಇವಾಗ ಮನೆ ಕಡೆ ಬರಾಕತ್ತೇನಿ. ಬಿಸಿಲು ಇತ್ತು ಕರೆ ಸಣ್ಣಂಗಿ ಮಳೆ ಸ ಬರಾಕತ್ತೈತ, ಹಾಗಾಗಿ ಸುಂಕ್ರಂಗೆ ಸಿಡಿಯಾತೈತಿ, ಕಾಣ್ಸಂಗಿಲ್ಲ ಆ್ಯಕ್ಚುಲಿ ಜಾಸ್ತಿ ಮಾಡಾಗಿತ್ತಲ್ಲ ಸ್ವಲ್ಪ. ಆಮೇಲೆ ಖುಷಿ ತಂದ ನೀರು ಕೊಟ್ಲು ಒಂದು ಚರಿಗೆ. ನೀರು ಕುಡ್ದ ಕೇಶಿಂದ ಕೈಕಾಲು ಮುಖ ತೊಕ್ಕೊಂಡು ಒಳಗೆ ಬರೋಷ್ಟರಲ್ಲಿ ನಮ್ಮ ಮನೆಗೆ ನಮ್ಮ ಅಕ್ಕನ ಮಗಳು ಬಂದಾಳ. ಹಾಗಾಗಿ ಆಕಿ ಕು ಆಕಿ ಜೋಡಿ ಕೂಡಿ ಖುಷಿ ಕಸ ಹೊಡೆಯೋದು, ದೀಪ ಹಚ್ಚೋದು ಎಲ್ಲ ಮಾಡಿದ್ರೆ ತುಂಬ ಖುಷಿ ಆಯಿತು. ತುಂಬ ದಿನದ ಬಳಿಕ ವಿಡಿಯೋ ಯಾಕೆ ಸ್ಟಾರ್ಟ್ ಮಾಡೀನಪ್ಪ ಅಂದ್ರೆ ಮೇಕಪ್ ಮಾಡ್ಕೊಂಡು ವಿಡಿಯೋ ಮಾಡ್ತೀನಂತ ಹಿಂಗೇನೋ ಒಂದು ಕಮೆಂಟ್ ಕಮೆಂಟೆಲ್ಲ ಮೆಸೇಜ್ ಬಂದಿತ್ತು. ನನ್ನ ಮೇಕಪ್ ಅಂತ್ರೆ ಮೂರು ಬಟ್ಟೆ ಇವತ್ತು ಬಿಟ್ಟರೆ ಬೇರೆ ಏನೂ ಇಲ್ಲ, ಅದನ್ನು ಬಿಟ್ಟರೆ ಏನೂ ಯೂಸ್ ಮಾಡೋಂಗೂ ಇಲ್ಲ ನಾನು. ಸೊ ಅವೆಲ್ಲ ಕೇ ನೋಡಿದಾಗ ಎಲ್ಲ ನಾನು ಏನಂತ ತಪ್ಪು ಮಾಡಿದೆ, ನಾನು ರೈತರ ವಿಡಿಯೋ ತಾನೇ ತೋರ್ಸತ್ತಿದ್ದು, ಯಾಕೆ ಹಿಂಗೆ ಹಿಂಗೆಲ್ಲ ಅನ್ಸುತ್ತೆ. ಭಾಳ ತಲೆ ಕೆಡ್ಸ್ಕೊಳಂಗಿಲ್ಲ. ಇಷ್ಟು ಹೊಂಟ ನೋಡಿರಿ ಟೊಮೆಟೊ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ. Thank you.